ದಿನದ ವಿಡಿಯೋದಲ್ಲಿ ಇದೇ ಜನ್ಮದಲ್ಲಿ ಯಾವುದೇ ರೀತಿಯಾದಂತಹ ಜನ್ಮ ಜನ್ಮದ ಪಾಪಕರ್ಮಗಳಾಗಿರ್ಬೋದು, ದೋಷಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅಥವಾ ತಮ್ಮಿಂದ ಆಗಿರ್ತಕ್ಕಂತಹ ಲೋಪದೋಷಗಳೇನಿರ್ತವೆ. ಲೋಪದೋಷಗಳಲ್ಲಿ ಏನ್ ಬರುತ್ತೆ? ಯಾವುದಾದ್ರೂ ಋಣಭಾರವನ್ನ ತೀರ್ಸಿರೋದಿಲ್ಲ. ಮಣ್ಣಿನ ಋಣ, ಹೆಣ್ಣಿನ ಋಣ, ತಂದೆ ತಾಯಿಗಳ ಋಣ, ಮಾತಾ ಪಿತೃಗಳ ಋಣ ಅಂತ ನಾವೇನ್ ಕರಿತೀವಿ, ಗುರುಗಳ ಋಣ, ದೈವದ ಋಣ, ಈ ರೀತಿಯಾಗಿ ಹಲವು ರೀತಿಯಾದಂಥ ಋಣಗಳು ಎಂಬತಕ್ಕಂಥದ್ದು ಇರುತ್ತೆ. ಈ ಋಣಗಳನ್ನ ತೀರ್ಸಿರೋದಿಲ್ಲ, ಬದಲಿಗೆ ಜವಾಬ್ದಾರಿ ಎಂಬತಕ್ಕಂಥದ್ದೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಋಣ ತೀರ್ಸಿರೋದಿಲ್ಲ, ಅದು ಕೂಡ ಬಾಕಿ ಇರುತ್ತೆ. ಈ ರೀತಿಯಾಗಿ ಇರ್ತಕ್ಕಂಥ ಬಾಕಿಯನ್ನ ತೆರವುಗೊಳಿಸಲು ಅಥವಾ ಮುಕ್ತಗೊಳಿಸಲು ಅಥವಾ ಮುಕ್ತಾಯಗೊಳಿಸಲು ಅಥವಾ ಪರಿಹಾರ ಮಾಡಿಕೊಳ್ಳಲು ಎಲ್ಲಾ ರೀತಿಯಾದಂತಹ ಮನುಷ್ಯ ತಪ್ಪು ಮಾಡಿರ್ತಕ್ಕಂತಹ ತಪ್ಪುಗಳನ್ನು ಕೂಡ ಮುಕ್ತಾಯಗೊಳಿಸಲು, ಅದಕ್ಕೆ ಪಾಪಕರ್ಮಗಳು ಅಂತೂ ಎಷ್ಟೆಷ್ಟು ವಿಧಾನದ್ದು ಸೇರ್ಕೊಂಡಿರುತ್ತೆ, ಅದೆಲ್ಲ ಮುಕ್ತಾಯಗೊಳಿಸಲು ಈ ರೀತಿಯಾದಂಥ ಒಂದು ಸಮಸ್ಯೆಗಳೇನಾಗಿರ್ತಾವೆ, ಆ ಸಮಸ್ಯೆಗಳಿಗೆ ನಿವಾರಣೆಗೆ ಇರ್ತಕ್ಕಂಥ ಏಕೈಕ ಮಾರ್ಗ ಯಾವ್ದಾದ್ರು ಇದೆಯಾ? ಯಾರು ಮೊನ್ನೆ ಯಾರೋ ಕಮೆಂಟ್ ಮಾಡಿದ್ರು, ಯಾವುದಾದ್ರೂ ಅಂತಹ ಮಂತ್ರವನ್ನ ಸ್ತೋತ್ರವನ್ನ ನೀವು ಹೇಳಿ ಎಲ್ಲಾ ಸಮಸ್ಯೆಗಳು ಕೂಡ ಪರಿಹಾರ ಆಗ್ಬೇಕಾದ್ರಿಂದ ಆ ರೀತಿಯಾದಂಥ ಮಂತ್ರವನ್ನ ನೀವು ಹೇಳಿ ಅಥವಾ ಸ್ತೋತ್ರವನ್ನ ಹೇಳಿ ಅಂತ ಹೇಳಿ ಅವ್ರು ಕಮೆಂಟ್ ಮಾಡಿದ್ರು. ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಜವಾಬ್ದಾರಿಗಳು ಕೂಡ ಏನಿರುತ್ತೆ, ಈಗ ನಾನೇನ್ ಲೋಪದೋಷಗಳು ಅಂತ ಹೇಳ್ದೆ, ಈಗಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ, ಯಾರಿಗ್ ಸಮಸ್ಯೆ ಕೊಡದೇ ಇದ್ರೂ ಕೂಡ ಸಾಧು ಸಂತನ ರೀತಿಯಾಗಿ ಮನುಷ್ಯ ಇದ್ದಂತಹ ಪಕ್ಷದಲ್ಲೂ ಜವಾಬ್ದಾರಿ ಋಣಭಾರ ಎಂಬತಕ್ಕಂಥದ್ದಿದೆ. ಏಕೆಂದ್ರೆ ಭೂಮಿಯಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ನೀವು ಯಾವುದೇ ಆಹಾರ ಸೇವನೆಯನ್ನ ಮಾಡ್ಬೋದು, ಅಂದ್ರೆ ಫಲಗಳು, ಹಣ್ಣಾಗಿರ್ಬೋದು, ತರಕಾರಿ ಆಗಿರ್ಬೋದು, ನೀರಾಗಿರ್ಬೋದು, ದವಸ ಧಾನ್ಯಗಳಾಗಿರ್ಬೋದು, ಯಾವುದಾದ್ರೂ ಕೂಡ ನಿಮ್ಗೆ ಪೋಷಣೆಯನ್ನ ಏನ್ ನೀಡುತ್ತೆ ಅದೆಲ್ಲವೂ ಮಣ್ಣಿನ ಭಾರದಲ್ಲಿ, ಮಣ್ಣಿನ ಋಣದಲ್ಲಿ ಬರುತ್ತೆ. ಯಾವುದು ಋಣ ಬರುತ್ತೆ? ಮಣ್ಣಿನ ಋಣದಲ್ಲಿ ಬರುತ್ತೆ. ನಿಮ್ಮ ದೇಹ ಪೋಷಣೆಗೆ ಯಾವುದು ಸಹಕಾರಿಯಾಗಿದೆ? ಹಾಗನ್ನಕ್ಕೋದ್ರೆ ಗಾಳಿ, ನೀರು, ಬೆಳಕು ಎಲ್ಲ ಕೂಡ ಇದೆ. ಅದಕ್ಕೋಸ್ಕರನೇ ದೇಹದ ಪೋಷಣೆಗೆ, ದೇಹದ ಬೆಳವಣಿಗೆಗೆ ಯಾವುದು ಸಹಕಾರವನ್ನ ನೀಡಿದೆ ಅದಕ್ಕೆಲ್ಲದಕ್ಕೂ ಕೂಡ ನೀವು ಋಣ ಋಣಿಗಳು ನೀವು. ಅದಕ್ಕೆ ಇಲ್ಲಿರ್ತಕ್ಕಂಥ ಕೋಟಿ ಕೋಟಿ ಮನುಷ್ಯ ವರ್ಗ ಪ್ರತಿಯೊಬ್ಬರು ಧರ್ಮ ಗಿರ್ಮ ಬರೋದಿಲ್ಲ, ಮನುಷ್ಯ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಋಣಭಾರ ಎಂತಕ್ಕಂಥದ್ದು ಬರುತ್ತೆ. ಆ ಋಣದಿಂದ ಮುಕ್ತಿ ಆಗ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ಬೇಕು. ಕೇವಲ ನೀವು ಪೂರ್ವ ಜನ್ಮದಲ್ಲಿ ಏನೋ ತಪ್ಪು ಮಾಡಿದ್ರಿ, ಅದಕ್ಕೋಸ್ಕರ ದೋಷಗಳು ಬಂದಿದೆ, ಪೂರ್ವ ಜನ್ಮದಲ್ಲಿ ಏನೋ ಅಂಥದ್ದೊಂದು ಕಾರ್ಯವನ್ನು ಮಾಡಿದ್ರಿ, ಅದು ನಿಮಗೆ ಸಮಸ್ಯೆ ಬಾಧೆಗಳನ್ನು ಕೊಡ್ತಕ್ಕಂಥ ರೀತಿಗೆ ಬಂದಿದೆ. ಈ ರೀತಿಯಾಗಿರ್ತಕ್ಕಂಥದ್ದು ಮಾತ್ರ ತಿರುವಳಿ ಮಾಡ್ಕೊಂಡ್ರೆ ಸಾಲದು. ಬದಲಿಗೆ ಯಾವ ರೀತಿಯಾದಂಥ ಋಣಭಾರಗಳು ಎಂಬತಕ್ಕಂಥದ್ದನ್ನ ಜನ್ಮಾಂತರದಿಂದ ತಂದಿರಬಹುದು. ಅದರಿಂದಾಗಿ ಪ್ರತಿಯೊಂದರಿಂದಲೂ ಕೂಡ ಮುಕ್ತಿಯನ್ನ ಪಡಿಬೇಕು.
ನಾನು ಯಾವುದೋ ವಿಡಿಯೋದಲ್ಲಿ ಇದಕ್ಕಾಗಿ ವಿಶೇಷವಾಗಿ ಮಾಡಿದ್ದೇನೆ, ಯಾವ ಯಾವ ರೀತಿಯಾದಂಥ ನಿಮ್ಮ ತಪ್ಪುಗಳಲ್ಲದೆ ಯಾವ ಯಾವ ರೀತಿಯಾದಂಥ ಋಣಗಳಿರ್ತಾವೆ, ಜವಾಬ್ದಾರಿಗಳಿರ್ತಾವೆ, ಆ ಜವಾಬ್ದಾರಿಗಳನ್ನ ತಿರುವಳಿ ಮಾಡದೆ ಅಂದ್ರೆ ತೀರಿಸಿಕೊಳ್ಳದೆ ಯಾವುದೇ ಕಾರಣಕ್ಕೂ ಮುಕ್ತಿ ಲಭ್ಯ ಆಗೋದಿಲ್ಲ ಅಂತ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ವಿವರವಾಗಿ ವಿಷಯಗಳಿದೆ, ಅವಶ್ಯವಾಗಿ ನೋಡಿ. ಇದರಲ್ಲೂ ಕೂಡ ಸಂಕ್ಷಿಪ್ತವಾಗಿ ತಿಳಿಸ್ತೇನೆ. ಯಾವಾಗ ನಿಮ್ಮ ದೇಹದ ಪೋಷಣೆಗೆ ತಂದೆ ತಾಯಿಯಾಗಿರುವುದು, ಅದಕ್ಕೆ ತಂದೆ ತಾಯಿಗಳ ಋಣ. ಅವರು ಈ ಒಂದು ದೇಹದ ಉತ್ಪತ್ತಿ ಮತ್ತು ಪಾಲನೆ ಪೋಷಣೆಗೆ ಕಾರಣಕರ್ತರಾಗಿರ್ತಾರೆ, ಅದರಿಂದಾಗಿ ಅದು ಋಣ. ಅವರು ಕೂಡ ಭಗವಂತನ ಸಂತಾನನೇ, ಅವರು ಕೂಡ ಹುಟ್ಟೆ ಬಂದಿರ್ತಾರೆ, ಅವರಿಗೆ ಅವರ ತಂದೆ ತಾಯಿಗಳ ಮೇಲೆ ಋಣ ಇರುತ್ತೆ. ಯಾವ ಮನುಷ್ಯ ಇರ್ತಾರೆ ಅವರಿಗೆ ಅವ್ರ ತಂದೆ ತಾಯಿಗಳ ಮೇಲೆ ಋಣ ಇರುತ್ತೆ, ಯಾಕೆಂದ್ರೆ ಅದೊಂದು ಋಣ. ಹಾಗಾಗಿ ಅವರು ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ ಮನುಷ್ಯನಾಗಿ ಹುಟ್ಲಿಕ್ಕೆ. ಹಾಗಾಗಿ ಭೂಮಿಯಲ್ಲಿ ಏನು ವಿಷ ಅಂಶಗಳು ಸಿಗ್ತಾವೆ, ಅದಕ್ಕೆ ನಾನು ಹೇಳಿದ್ದೇನೆ ವಿವರವಾಗಿ ಆ ವಿಡಿಯೋದಲ್ಲಿ ಹೇಳಿದ್ದೆ. ನೀವು ಬಳಸ್ತಕ್ಕಂಥ ಬಟ್ಟೆಗಳಾಗಿರ್ಬೋದು, ನೀವು ಪೂಜೆಗೆ ಬಳಸ್ತಕ್ಕಂಥ ಹೂವಾಗಿರ್ಬೋದು, ನೀವು ಕೆಲಸ ಕಾರ್ಯಗಳಿಗೆ ಬಳಸ್ ಬಳಸ್ತಕ್ಕಂಥ ಸಾಧನಗಳಾಗಿರ್ಬೋದು, ಕುರ್ಚಿ ಬೆಂಚುಗಳಾಗಿರ್ಬೋದು, ಎಲ್ಲಕ್ಕೂ ಕೂಡ ನೀವು ಋಣಿ. ಅಯ್ಯೋ, ನೀವು ಏನ್ ಹೇಳ್ತಾ ಇದ್ದೀರಿ ನಮ್ಗೆ ಅರ್ಥ ಆಗ್ತದೆ, ಇದೇನೋ ಒಂದು ವಿಚಿತ್ರ ವಸ್ತು ಅಂತ. ಹೊಸದಲ್ಲ, ಇದು ಮೊದಲಿನಿಂದಾನೇ ಇರ್ತಕ್ಕಂಥದ್ದು, ಗೊತ್ತಿಲ್ಲ ಅಷ್ಟೇ ಜನಕ್ಕೆ. ಇದಕ್ಕೆಲ್ಲ ಋಣ ಅಂತ ನಾವು ಕರೀತೇವೆ. ನಮ್ಮ ದೇಹ ಸಕ್ಷಮವಾಗಿರ್ಲಿಕ್ಕೆ ಕೂರ್ಲಿಕ್ಕೆ ಅವಕಾಶವನ್ನು ಕೊಡ್ತಾವೆ, ದೇಹದ ವಿಶ್ರಾಂತಿಗೆ ಅವಕಾಶವನ್ನ ಕೊಡ್ತಾವೆ. ಯಾವುದೇ ಸಾಧನಗಳನ್ನ ನೀವು ಬಳಸಿ, ಊಟ ತಿಂಡಿಗೆ ಬಳಸ್ತಕ್ಕಂತಹ ಆ ಟೇಬಲ್ಗಳಾಗಿರ್ಬೋದು, ಆಹಾರವನ್ನ ಆ ಬೇಯಿಸ್ಲಿಕ್ಕೆ ಬಳಸ್ತಕ್ಕಂಥ ಗ್ಯಾಸ್ಗಳಾಗಿ, ಒಟ್ಟಾರೆಯಾಗಿ ದೇಹಕ್ಕೆ ಸಂಬಂಧಪಟ್ಟಂತೆ ಏನೇನ್ ಬಳಸ್ಕೋತೀವಿ ನಾವು, ಮತ್ತೆ ಆಚರಣೆಯಲ್ಲಿ ಏನೇನ್ ನಾವು ಯುಟಿಲೈಸ್ ಮಾಡ್ಕೋತೀವಿ, ಉಪಯೋಗವನ್ನು ಮಾಡ್ಕೋತೀವಿ, ಅದರ ಪ್ರತಿಯೊಂದಕ್ಕೂ ಕೂಡ ಋಣ ಎಂಬತಕ್ಕಂಥದ್ದಿದೆ. ನೀವು ಪೂರ್ವಜನ್ಮದ ದೋಷಗಳನ್ನ ಕಳೆದುಕೊಂಡ ಮಾತ್ರಕ್ಕೆ ಮುಕ್ತಿ ಸಿಗ್ತಕ್ಕಂಥ ಸಂದರ್ಭದಲ್ಲಿ ಈ ಎಲ್ಲಾ ಅಂಶಗಳಿಗೆ ಸಂಬಂಧಪಟ್ಟಂತೆ ನೀವು ಮುಕ್ತರಿಲ್ಲ ಅಂದಂತ ಪಕ್ಷದಲ್ಲೂ ಕೂಡ ಮುಕ್ತಿ ದೊರೆಯೋದಿಲ್ಲ. ಅದು ಜವಾಬ್ದಾರಿಗಳ ರೂಪದಲ್ಲಿ ಉಳ್ಕೋಬಿಡುತ್ತೆ. ಯಾವುದು ಪಿತೃ ಋಣ, ಗುರು ಋಣ, ಮಾತೃ ಋಣ, ನೆಲದ ಋಣ, ಹೆಣ್ಣಿನ ಋಣ, ಮಣ್ಣಿನ ಋಣ ಅಂತ ನೀವೆಲ್ಲ ಕೇಳಿದ್ದೀರಲ್ವಾ, ಅದು ಉಳ್ಕೊಂಡಿರುತ್ತೆ. ಅದರಿಂದಾಗಿ ಆಯ್ತು ಈ ಜನ್ಮದಲ್ಲಿ ಹೋಗಿ ತೀರ್ ತೀರ್ಸ್ಕೊಂಡ್ ಬಾ. ಅದಕ್ಕೆ ಅವ್ರಿಗೆ ಕೆಲವರು ಹುಟ್ಟುತ್ತಾರೆ, ಹುಟ್ಟಂತ ಸಂದರ್ಭದಲ್ಲಿ ಹುಟ್ಟಾಗ್ಲಿಂದಾನೇ ದೈವಿಕ ಆಚರಣೆಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ಐದು ವರ್ಷ ಇರ್ತಾರೆ, ಅದು ಆ ಐದು ವರ್ಷದ ನಂತರದಲ್ಲಿ ಒಂದು ಹತ್ತು ವರ್ಷ ಇರ್ತಾರೆ, ಹದಿನೈದು ವರ್ಷ ಇರ್ತಾರೆ, ಅಷ್ಟರೊಳಗೆ ಮುಕ್ತಾಯ ಮಾಡ್ಕೊಬಿಡ್ತಾರೆ. ಯಾರ ಮನೆಯಲ್ಲಿ ಮಗನಾದ್ರೂ ಆಗಿರ್ಬೋದು, ಮಗಳಾದ್ರೂ ಆಗಿರ್ಬೋದು, ಹೇಗಾದ್ರೂ ಹುಟ್ಟಿರ್ಬೋದು, ಅದನ್ನ ಮುಕ್ತಾಯ ಮಾಡ್ಕೊಂಡು ಅಯ್ಯೋ ಅದು ಒಳ್ಳೆ ಹುಡ್ಗ, ಯಾರ ತಂಟೆ ತಂಟೆಗೆ ಹೋದ್, ಅಯ್ಯೋ ಅದು ಬಲು ಒಳ್ಳೆ ಹುಡುಗಿ, ಹುಟ್ಟಾಗ್ಲಿಂದಾನೆ ಒಳ್ಳೆ ಪೂಜೆ ಕಾರ್ಯ ದೈವಿಕ ಆಚರಣೆ ಎಲ್ಲ ಮಾಡೋದು, ಅದು ಹಿಂಗೆ ಏನೋ ಸತ್ತೋಗ್ಬಿಟ್ಟಿದೆ ಅಂತ. ಅದಕ್ಕೆ ಕಾರಣ ಬೇರೆ ಯಾವುದೋ ಒಂದು ನಿಮಿತ್ತ ಇರ್ಬೋದು ಭೂಮಿ ಮೇಲೆ, ಆದ್ರೆ ಅವರ ಇಚ್ಛೆಯೇ ಇರುತ್ತೆ ಇದರಲ್ಲಿ. ಇದರಲ್ಲಿ ವಿಶೇಷವಾಗಿ ಋಣಭಾರ ಅಂತ ತಂದಿದ್ರೆ ಅವರೇ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು, ಇಷ್ಟು ವರ್ಷಗಳ ಅವಧಿಗೆ ಅಂತ ಬಂದಿರ್ತಾರೆ. ಅದರಲ್ಲ ಋಣಗಳೆಲ್ಲವನ್ನೂ ಕೂಡ ತೀರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಹಾಗಾದ್ರೆ ಅಂತ ಸಣ್ಣ ವಯಸ್ಸಿನಲ್ಲಿ ಏನಂತ ಋಣಭಾರವನ್ನು ತೀರಿಸ್ಲಿಕ್ಕಾಗತ್ತೆ? ಏನ್ ತಂದೆ ತಾಯಿ ಪೋಷಣೆ ಮಾಡಿರ್ತಾರ? ಏನ್ ನೆಲಕ್ಕೆ ಸಂಬಂಧಪಟ್ಟಂತೆ ಏನು ಕಾರ್ಯ ಮಾಡಿರ್ತಾರೆ? ಅವ್ರು ಏನು ಕಾರ್ಯ ಮಾಡೋದಿಲ್ಲ. ಇಲ್ಲಿ ಯಾವ ದೈವಿಕ ಆಚರಣೆಗಳಿಂದ, ಯಾರ ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ಎಲ್ಲಾ ಸಮಸ್ಯೆಗೂ ಪರಿಹಾರಕ್ಕೆ ಒಂದೇ ಸ್ತೋತ್ರ ಮಂತ್ರ ಯಾವ್ದಾರಿದ್ರೆ ಹೇಳಿ ಅಂತ. ಖಂಡಿತ ಇದೆ. ಆಯಾ ಸಮಸ್ಯೆಗೆ ಭೌತಿಕ ಜೀವನದ ಬೇರೆ, ಆಧ್ಯಾತ್ಮಿಕದ್ದು ಬೇರೆ, ಎರಡನ್ನು ಒಟ್ಟಿಗೆ ಸೇರಿಸಿ ನೀವು ಆ ಸಮಸ್ಯೆಗಳ ನಿವಾರಣೆಗೆ ಆಗ್ಬೇಕಂದ್ರೆ ದುರ್ಗ ಕ್ಷಮಾಪಣ ಸ್ತೋತ್ರ ಅಂತ ಇದೆ. ಕ್ಷಮಾಪಣ ಸ್ತೋತ್ರ ವಿಶೇಷವಾಗಿ ಅದರಲ್ಲಿ ಪ್ರತಿಯೊಂದು ಕೂಡ ಕವರ್ ಆಗತ್ತೆ. ಏನು ಜವಾಬ್ದಾರಿಗಳಾಗಿರಬಹುದು ಮುಕ್ತಿಯನ್ನು ಪಡೀಲಿಕ್ಕೆ, ಅಥವಾ ತಪ್ಪುಗಳನ್ನೇ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಆ ತಪ್ಪುಗಳ ತಿರುವಳಿಕೆ, ಮುಕ್ತಾಯಕ್ಕೆ. ಹಾಗಾದ್ರೆ ಅದನ್ನು ಹೇಳೋದ್ರಿಂದ ಜಗನ್ಮಾತೆ ಕೊಡ್ತಾಳೆ, ಜಗನ್ಮಾತೆ ಆ ರೀತಿಯಾಗಿ ಕಾರ್ಯವನ್ನು ಮಾಡಿಸ್ತಾಳೆ. ನೀವು ಯಾವಾಗ ಈ ಒಂದು ತಪ್ಪಿಗೆ ಕ್ಷಮೆಯನ್ನ ಕೇಳ್ತೀರಾ, ಅದರಲ್ಲಿ ನಿಮಗೆ ನೆನಪಿರಲಿ, ಪ್ರತಿಯೊಬ್ರು ಕೂಡ ಈಗ ಸ್ತೋತ್ರ ಸಿಕ್ಕತ್ತೆ ಹೇಳ್ಬೋದು. ಆದ್ರೆ ಕೆಲ ಆಚರಣೆಗಳನ್ನ ಅವಶ್ಯವಾಗಿ ಮಾಡ್ಬೇಕು, ಶುದ್ಧಾಚರಣೆಗಳನ್ನ. ಏಕೆಂತಂದ್ರೆ ನೀವು ಎಲ್ಲ ವಿಧದಿಂದ ಮುಕ್ತ ಆಗ್ಬೇಕಂದ್ರೆ ಯಾವುದು ಕೂಡ ಬಾಕಿ ಉಳಿಬಾರ್ದು. ಹಾಗಾಗಿ ಸಾತ್ವಿಕ ಆಚರಣೆ, ಸಕಾರಾತ್ಮಕ ಆಚರಣೆ ಅವಶ್ಯವಾಗಿ ನಿಮ್ಮಲ್ಲಿ ಕಡ್ಡಾಯವಾಗಿ ಕಡ್ಡಾಯವಾಗಿ ಬೇಕೇ ಬೇಕು. ಇದಿಲ್ಲದೆ ಪರಿಹಾರ ಲಭ್ಯ ಆಗೋದಿಲ್ಲ. ಹಾಗಾಗಿ ಈಗ ದುರ್ಗ ಕ್ಷಮಾಪಣಾ ಸ್ತೋತ್ರ ಏನಿದೆ ವಿಶೇಷವಾಗಿ ಅದರಲ್ಲಿ ಕ್ಷಮೆಯಲ್ಲಿ ಉಲ್ಲೇಖವಾಗಿರ್ತಕ್ಕಂಥದ್ದು, ಆ ಮಂತ್ರ ಈ ಸ್ತೋತ್ರವನ್ನ ನಿರಂತರವಾಗಿ ನೀವು ಪಠಣೆಯನ್ನ ಮಾಡೋದ್ರಿಂದ ಪೂರ್ವಜನ್ಮದ ದೋಷಗಳಾಗಿರ್ಬೋದು, ಈ ಜನ್ಮದ ದೋಷಗಳಾಗಿರ್ಬೋದು, ಋಣಭಾರಗಳಾಗಿರ್ಬೋದು, ವಿಶೇಷವಾಗಿ ಅವುಗಳೆಲ್ಲದ್ರಿಂದಾನೂ ಕೂಡ ಮುಕ್ತಿ ಲಭ್ಯ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಜೊತೆ ಜೊತೆಗೆ ನಿಮಗೆ ಕೆಲ ಆಚರಣೆಗಳನ್ನು ಕೂಡ ಪ್ರಶಸ್ತಗೊಳಿಸ್ತಾರೆ. ಅಂದ್ರೆ ಯಾವಾಗ ನೀವು ಕ್ಷಮೆಯನ್ನ ಪಡ್ಕೋತೀರಾ ಅಂತ ಸಂದರ್ಭದಲ್ಲಿ ಯಾವ ಮಾರ್ಗದಲ್ಲಿ ಇನ್ನೇನಾದ್ರೂ ಬಾಕಿ ಇದ್ರೆ ಆ ಕಾರ್ಯಗಳನ್ನ ಮಾಡ್ಲಿಕ್ಕೆ ಪ್ರೇರಣೆ ಕೊಡ್ತಾರೆ. ಇದನ್ನ ನೆನ್ಪಿಟ್ಕೊಳ್ಳಿ ನೀವು. ನಿಮ್ಮ ಮುಕ್ತಿಯ ಜೊತೆಗೆ ಕೆಲ ಕಾರ್ಯಗಳನ್ನ ಮಾಡಿಸೋದ್ರ ಜೊತೆ ಜೊತೆಗೆ ಆಗ ಅಂತ ಋಣಭಾರಗಳೆಲ್ಲ ಮುಕ್ತಾಯ ಆಗ್ತವೆ, ದೋಷಗಳೆಲ್ಲ ಕೂಡ ನಿವೃತ್ತಿ ಆಗ್ತವೆ.
ನಂತರದಲ್ಲಿ ಕೆಲ ಜ್ಞಾನಗಳನ್ನು ಕೂಡ ಕೊಡ್ತಾರೆ ಆಚರಣೆಗೆ ಸಂಬಂಧಪಟ್ಟಂತೆ. ಅದನ್ನ ಜೀವ ಒಬ್ಬ ಮನುಷ್ಯ ಆಗಿರ್ಬೋದು, ಒಬ್ಬ ಸ್ತ್ರೀ ಆಗಿರ್ಬೋದು, ಒಂದು ಕುಟುಂಬದವರಾಗಿರ್ಬೋದು, ಅನ್ಯ ಒಂದು ಗುಂಪು ರಾಶಿ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಆ ಜ್ಞಾನ ಎಂಬತಕ್ಕಂಥದ್ದು ಲಭ್ಯ ಆಗೇ ಆಗುತ್ತೆ. ಅದು ಶಾಶ್ವತವಾಗಿರ್ತಕ್ಕಂಥದ್ದು, ನಿರಂತರವಾದಂತಹ ದೇಹ ಇರುವವರೆಗೂ, ದೇಹದ ನಂತರ ಆತ್ಮದ ಚಲನೆಯಲ್ಲೂ ಕೂಡ ಅದು ಕಾರ್ಯವನ್ನ ಮಾಡುತ್ತೆ, ಅದು ಬೇಕಾಗುತ್ತೆ. ಆ ರೀತಿಯಾದಂಥ ಜ್ಞಾನವನ್ನ ಅವಶ್ಯವಾಗಿ ನೀಡ್ತಾರೆ, ಅದನ್ನು ಸ್ವೀಕರಿಸಿ. ಮೇಲೆ ತಿಳಿ ನೀರಿದೆ, ಕೆಳಗಡೆ ಕಲಕು ಕೂತಿದೆ. ಏನೋ ನೀರು ಈ ತರ ಮಿಕ್ಸ್ ಮಾಡಿದಾಗ ಏನಾಯ್ತು, ಯಾವುದೋ ಒಂದು ಮಣ್ಣು ಇತ್ಯಾದಿ ಮಿಕ್ಸ್ ಮಾಡಿದ್ರಿ, ಅದು ಗಲೀಜ್ ನೀರಾಗಿತ್ತು. ಅಂದ್ರೆ ಮನುಷ್ಯ ಕರ್ಮಗಳೆಲ್ಲ ಜವಾಬ್ದಾರಿ ಇತ್ಯಾದಿ ತಂದಿದ್ದಾರೆ. ಅವ್ ಏನ್ ಮಾಡ್ತಾರೆ, ಈಗ ಮಂತ್ರವನ್ನ ಹೇಳ್ತೀರಿ, ಕ್ಷಮೆ ಕೇಳ್ಕೊತೀರಿ, ಆಗೇನಾಗುತ್ತೆ, ನೀರನ್ನ ತಿಳಿಲಿಕ್ಕೆ ಬಿಡ್ತೀರಿ, ಆಗೇನಾಗುತ್ತೆ, ಮೇಲೆ ತಿಳಿ ನೀರು ಬರುತ್ತೆ, ಆ ಮಣ್ಣು ಇತ್ಯಾದಿ ಎಲ್ಲ ಕೆಳಗಡೆ ಹೋಗಿ ಕೂರುತ್ತೆ. ಎಷ್ಟು ತಿಳಿಯಾಗ್ಲಿಕ್ಕೆ ಬಿಡ್ತೀರ ಬಿಡ್ತೀರ, ಆ ರೀತಿಯಾಗಿ ಮೇಲ್ಭಾಗದಲ್ಲಿ ಪನ್ನೀರು, ಕೆಳಭಾಗದಲ್ಲಿ ಆ ಅದಕ್ಕೇನ್ ಹೇಳ್ತಾರೆ, ಮಣ್ಣು ಇತ್ಯಾದಿ ಇದ್ದೇ ಇರುತ್ತೆ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಏನಾಯ್ತು, ಮೇಲ್ಭಾಗಕ್ಕೆ ಮೇಲ್ನೋಟಕ್ಕೆ ತಿಳಿಯಾಯ್ತು, ಆದ್ರೆ ಆಂತರಿಕ ಶುದ್ಧಿ ಆಗಲಿಲ್ಲ. ಅದರಿಂದ ಅದರಿಂದ ಯಾವ ಕಾರ್ಯವನ್ನು ಮಾಡಬೇಕು, ನೀರು ಆ ರೀತಿಯಾಗಿ ಮಣ್ಣು ಮತ್ತು ನೀರು ಇದ್ದಂಥ ಪಕ್ಷದಲ್ಲಿ ಆ ಮಣ್ಣನ್ನ ನೀರನ್ನ ತಿಳಿಯಾದ ಮೇಲೂ ಕೂಡ ಬೇರ್ಪಡಿಸಬೇಕು. ಹಾಗೆಯೇ ನಿಮ್ಮ ಕ್ಷಮಾಪಣೆ ಆದ ನಂತರ ಕೂಡ, ನಿಮಗೆ ಕ್ಷಮೆ ಲಭ್ಯ ಆದ ನಂತರದಲ್ಲೂ ಕೂಡ ಯಾವುದು ಕಲುಷಿತತೆ ಇದೆ, ಪೂರ್ವ ಜನ್ಮದಿಂದ ಬಂದಿದ್ದು, ಈ ಜನ್ಮದಲ್ಲಿ ಬಂದಿದ್ದು, ಅದೆಲ್ಲವನ್ನು ಕೂಡ ಬಿಟ್ಟು ಬಿಡಬೇಕು, ಬೇರ್ಪಡಿಸ್ಬೇಕು, ಮುಂದಕ್ಕೆ ತಗೊಂಡೇ ಹೋಗ್ಬಾರ್ದು. ಕೇವಲ ತಿಳಿ ನೀರಾಗ್ಬೇಕು. ಆ ತಿಳಿ ನೀರನ್ನ ಮತ್ತೆ ತಿಳಿಯಾಗಲು ಇಡಿ, ಅಂದ್ರೆ ನಿಮ್ಮನ್ನ ನೀವು ಶುದ್ಧೀಕರಣವನ್ನ ಸಕಾರಾತ್ಮಕವಾಗಿ ಇಡಲಿ. ಅಂತ ಸಂದರ್ಭದಲ್ಲಿ ಪಂಚತತ್ವದಿಂದ ದೇಹ ಪರ ಪರಮತತ್ವದೆಡೆಗೆ ಬದಲಾಗುತ್ತೆ. ನಂತರದಲ್ಲಿ ಆತ್ಮದ ಕಲ್ಯಾಣ ಎಂಬತಕ್ಕಂಥದ್ದು ಏನಿದೆ, ಮಾರ್ಗ ಏನಿದೆ, ಅದು ಶುಭಕರವಾಗಿ ಪ್ರಶಸ್ತವಾಗತ್ತೆ. ಯಾವಾಗ ಈ ಒಂದು ಮಾರ್ಗ ಲಭ್ಯ ಆಯಿತು, ಆಗ ನೀವು ಎಲ್ಲಾ ರೀತಿಯಾದಂಥ ಕಷ್ಟ ಕಾರ್ಪಣ್ಯದಿಂದನೂ ಮುಕ್ತ, ಋಣಭಾರಗಳಿಂದಾನು ಮುಕ್ತ ಆಗ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರ ಮನಸ್ಸಿನಿಂದ ಭಗವಂತನಲ್ಲಿ ಸಮರ್ಪಣೆ. ನಾವು ಆ ರೀತಿಯಾಗಿ ನಡ್ಕೋತೀವಿ, ನೀವೇನ್ ಹೇಳೋದೇನ್ ಬೇಡ. ಏಕೆಂದ್ರೆ ಭಾವ ಯಾವ ರೀತಿಯಾಗಿ ಭಗವಂತನಲ್ಲಿ ಕನ್ನಡಿಯಲ್ಲಿ ಹೇಗೆ ಕಾಣುತ್ತೆ, ಯಾವ ರೀತಿಯಾಗಿ ಅಚ್ಚ ಕಾಣುತ್ತೆ, ಅವ್ನು ನಿರ್ಮಾಣ ಮಾಡಿದ ನಮಗೆ ಗೊತ್ತಿಲ್ವಾ? ನಮ್ಮ ನಮ್ಮ ನಡೆ ನುಡಿ ಏನಂತ ಗೊತ್ತಾಗೋದಿಲ್ವಾ?
ಆಂತರಿಕವಾಗಿ ಆ ಒಂದು ತನ್ಮಯತೆ ಪರಿವರ್ತನೆ ಎಂಬತಕ್ಕಂಥದ್ದು ಬ ಪರಿವರ್ತನೆ ಬಂತು ಅಂದ್ರೆ ನಿಮ್ಮ ಮೇಲ್ನೋಟದಲ್ಲಿ, ಮೇಲ್ಮುಖದಲ್ಲಿ ಆ ತೇಜಸ್ಸು ವರ್ಚಸ್ಸು ಎಂಬತಕ್ಕಂಥದ್ದು ಕಾಣಿಸ್ಬಿಡುತ್ತೆ. ನಿಮ್ಗೆ ಗೊತ್ತಾಗುತ್ತೆ, ನಾನು ಏ ಪ್ರಾರ್ಥನೆ ಮಾಡಿದೆ, ಆದ್ರೆ ಯಾವಾಗ ಆಧ್ಯಾತ್ಮಿಕ ವಿಚಾರದಲ್ಲಿ ಆಳವಾಗಿ ಇಳಿಯೋದಿಲ್ಲ ಅಲ್ಲಿವರೆಗೆ ನಾನು ಹೇಗೆ ನಡ್ಕೋತಾ ಇದ್ದೀನಿ ಅನ್ನೋದೇ ಗೊತ್ತಾಗೋದು. ಆ ಹೋಯ್ತಾರೆ ದೇವಸ್ಥಾನ ಸುತ್ತಾರೆ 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 ಸುತ್ತಾರೆ, ಆರಕೆ ಮಾಡ್ಕೋತಾರೆ ಮಾಡ್ಕೋತಾರೆ ಮಾಡ್ಕೋತಾರೆ, ಪೂಜೆ ಕಾರ್ಯ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ಆದ್ರೆ ಒಳಗಡೆಯಿಂದ ಸಮರ್ಪಣೆನೇ ಇಲ್ಲ ಮನಸ್ಸಲ್ಲಿ. ಆ ನಮ್ಗೆ ಸಮಸ್ಯೆ ಆಗ್ತದೆ, ಅದು ಹೇಗಾದ್ರೂ ನಿವಾರಣೆ ಆದ್ರೆ ಸಾಕು, ಅಯ್ಯೋ ನಮ್ಗೆ ಯಾವ್ದೋ ಇಚ್ಛೆ ಇದೆ, ನಮ್ಗೆ ಇಂಥದ್ದಾಗಬೇಕು ಅಂಥದ್ದಾಗಬೇಕು ಅಂಥದ್ದಾಗಿಂದ ಭಗವಂತ ಭಗವಂತ ಆ ನೀವು ಹಂಗಂತ ಕೇಳಿದ್ರೆ ಏನು ಕೊಡಲ್ಲ ಅಂತೇನಿಲ್ಲ, ಭಗವಂತನಿಗೆ ಗೊತ್ತಿರುತ್ತೆ ನಾನು ನಿರ್ಮಾಣ ಹೇಗೆ ಮಾಡಿದ್ದೀನಿ, ಈ ನಿರ್ಮಾಣದಲ್ಲಿ ಕಾರ್ಯ ಹೇಗೆ ನಡೀತಾ ಇದೆ, ಜೀವ ಹೇಗಿದೆ, ದೇಹ ಇಟ್ಕೊಂಡು ಹೇಗಾಗ್ತಾ ಇದೆ, ನಗ್ತಾ ಇರ್ತಾರೆ. ಆ ಥರ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಇಚ್ಛೆಗಳನ್ನು ಕೂಡ ಪೂರ್ತಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವ್ರದ್ದೊಂದು ಲೀ ಇದು ಈ ಮನುಷ್ಯ ಜೀವನ ಎಂತಕ್ಕಂಥ ಲೀಲೆ. ಹಾಗಾಗಿ ಅವ್ರು ನೋಡ್ತಾ ಇರ್ತಾರೆ, ನೀವು ಆಡೋದನ್ನ ನೋಡಿ ನಗ್ತಾ ಇರ್ತಾರೆ, ಕೋಪ ಮಾಡ್ಕೊಳ್ಳೋದಿಲ್ಲ. ಆದ್ರೆ ಬದಲಾವಣೆ ಸಂಪೂರ್ಣವಾಗಿ ಆಗ್ಬೇಕಂದ್ರೆ ಆ ರೀತಿಯಾದಂಥ ಆಂತರಿಕವಾಗಿ ಪರಿವರ್ತನೆ ಎಂಬತಕ್ಕಂಥದ್ದಾಗಬೇಕು. ಯಾವಾಗ ಆಂತರಿಕವಾಗಿ ಪರಿವರ್ತನೆ ಆಗ್ತೀರಿ ನೀವು ಬದುಕಿದ್ದಾಗ್ಲೇನೆ. ಆ ಸಂದರ್ಭದಲ್ಲಿ ನೀವು ಬದುಕಿದ್ದೂ ಕೂಡ ಈ ಭೂಮಿಯಲ್ಲಿನ ಎಲ್ಲಾ ರೀತಿಯಾದಂಥ ಋಣಗಳನ್ನು, ಹಂಗಾದ್ರೆ ಸತ್ತೋಗೋದಿಲ್ವ ನಾವು ಅಂತ ಕೇಳ್ಬೋದು. ಖಂಡಿತ ಸಾವು ಕೂಡ ಬರುತ್ತೆ ಆ ರೀತಿಯಾಗಿ ಪರಿವರ್ತನೆ ಆದಂತಹ ಪಕ್ಷದಲ್ಲಿ. ಆದರೆ ಯಾವ ಸಕಾರಾತ್ಮಕ ಇಚ್ಛೆ ಎಂಬತಕ್ಕಂಥದ್ದು ನಿಮ್ಮಲ್ಲಿ ಜೀವಿತವಿರುತ್ತೆ, ಆಗ ಭೂಮಿ ಮೇಲೆ ಜಾಗ ಇರುತ್ತೆ. ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ, ಭೌತಿಕ ಕಾರ್ಯಾಚರಣೆಗಳಿಗೆ, ಭೌತಿಕ ಆಚರಣೆಗಳಿಗೆ ಸಂಬಂಧಪಟ್ಟಂತೆ ಇಚ್ಛೆಗಳು ಮುಕ್ತಾಯವಾದರೂ ದೈವಿಕ ಇಚ್ಛೆಗಳಿಗೆ ಪಂಚತತ್ವ ಪರಮತತ್ವಕ್ಕೆ ಬದಲಾಗಬೇಕು, ನಿಮಿತ್ತವಾಗಿ ಕಾರ್ಯವನ್ನು ಮಾಡಬೇಕು. ಹಾಗೆಯೇ ಯಾವುದೇ ಕರ್ಮಗಳನ್ನು ಮಾಡಿದ್ರೆ, ಏ ಭಗವಂತ ಆ ಕರ್ಮ ಫಲ ನಿನ್ನದ್ದು, ಕರ್ಮ ಮಾಡುವ ಕಾರ್ಯ ನನ್ನದ್ದು, ಕರ್ಮ ಫಲ ನಿನ್ನದ್ದು, ಸುಕರ್ಮ ಕುಕರ್ಮ ಎರಡೂ ಕೂಡ ನನಗೆ ಬೇಡ. ದೈವಿಕ ಆಚರಣೆ ಮಾಡ್ತಕ್ಕಂಥವ್ರ ನೀವು ನೋಡಿ ಬೇಕಾದ್ರೆ, ಅವ್ರು ಯಾವುದು ಫಲಾಪೇಕ್ಷೆಯನ್ನ ಮಾಡೋದಿಲ್ಲ, ಕಾರ್ಯ ಮಾಡ್ತಾರೆ. ನಿಮಿತ್ತವಾಗಿ ದೇಹ ಇರುತ್ತೆ, ಜೀವಾತ್ಮ ಇರುತ್ತೆ, ನಿಮಿತ್ತವಾಗಿ ಕಾರ್ಯವನ್ನು ಮಾಡ್ತಾರೆ. ಆದ್ರೆ ಅವರೇ ನಾವೇ ಮೂಲ, ನಮ್ಗೆ ಈ ಈ ಫಲ ಬೇಕು, ನಾವು ಮಾಡಿದ್ರೆ ಪುಣ್ಯ ಸಿಗುತ್ತೆ. ಪುಣ್ಯನೂ ಚಿಂತೆ ಮಾಡೋದಿಲ್ಲ, ಪಾಪನೂ ಚಿಂತೆ ಮಾಡೋದಿಲ್ಲ. ಕಾರ್ಯ ಮನಸ್ಸಿನಿಂದ ಕಾರ್ಯವನ್ನು ಮಾಡ್ತಾರೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಲವಲೇಶವೂ ಕೂಡ ಕೊಂಕಿರೋದಿಲ್ಲ, ಅಂದ್ರೆ ದೂಷಿತ ಅಂಶವಿರೋದಿಲ್ಲ, ಮನಸ್ಸಿನಿಂದಲೂ ಇರೋದಿಲ್ಲ, ಆಚರಣೆಯಿಂದನೂ ಇರೋದಿಲ್ಲ. ಕಾರ್ಯವನ್ನು ಮಾಡ್ತಾರೆ. ಏ ನಾನು ನಿಮಿತ್ತ ಮಾತ್ರ, ಕಾರ್ಯ ಮಾಡಿಸೋನು ನೀನು, ಈ ರೀತಿ ಕಾರ್ಯವನ್ನ ಮಾಡ್ತಾರೆ. ಹಾಗಾಗಿ ನೀವು ಭಯ ಪಡ್ಕೋಬೇಡಿ, ಓ ನಾವು ಕ್ಷಮೆ ಎಲ್ಲ ತಗೋಬಿಟ್ರೆ ಸತ್ತೋಗ್ಬೇಕಾಗತ್ತೆ, ಆ ರೀತಿಯಾಗಿಲ್ಲ. ಭೌತಿಕ ಆಚರಣೆಗಳೆಲ್ಲ ಸತ್ತೋಗೋದು ಒಂದ್ ರೀತಿಯಾಗಿ. ಹಾಗೆ ಭೌತಿಕ ಜೀವನವನ್ನ ನೀವು ಮಾಡ್ತಾ ಇದ್ರು ಕೂಡ ಇರ್ತೀರಿ, ಆದ್ರೆ ಅಂತಹ ವಿಷಯಗಳಲ್ಲಿ ಅಂಟ್ಕೊಂಡು, ಈಗ ಯಾರಾದ್ರೂ ಒಂದು ಉದಾಹರಣೆ ಕೊಟ್ಬಿಟ್ಟು ಟೈಮ್ ಆಗ್ತಾ ಇದೆ.
ಯಾವ್ದಾದ್ರು ಒಬ್ಬ ತಂದೆ ತಾಯಿ ಇರ್ತಾರೆ, ಮಕ್ಳು ಕಂಡ್ರೆ ಅಷ್ಟೊಂದು ಪ್ರೀತಿ ಮೋಹ ಅವರಿಗೆ. ಅಯ್ಯೋ ಮಗು ಬಿದ್ದೇನಾರು ಏಟ್ ಮಾಡ್ಕೊಳುತ್ತೆ, ಅಥವಾ ಏನಾದ್ರು ದೊಡ್ಡ ಮಗ ಇರ್ತಾನೆ ಮಗಳಿರ್ತಾರೆ, ಏ ಹೊರಗಡೆ ಹೋದ್ರೆ ಅಯ್ಯೋ ನನ್ನ ಮಗನಿಗೆಲ್ಲ ಹಾನಿ ಆಯ್ತು, ನನ್ನ ಮಗಳಿಗೆಲ್ಲ ಹಾನಿ ಆಯ್ತು, ಓ ಮಳೆ ಬಂದು ನನ್ನ ಮಗಳಿಗೆ ಒಂದು ರೀತಿಯಾಗಿ ಭಾವುಕತೆ ತಳಮಳ. ಅಯ್ಯೋ ಅವು ಹುಟ್ಟಿದಂಥ ಸಂದರ್ಭದಲ್ಲೇ ನನ್ನ ಪಕ್ಕದಲ್ಲಿ ಮಲಗಿಸ್ಕೊಂಡಿದ್ರು ಕೂಡ ನನಗೆ ಗಾಢವಾಗಿ ನಿದ್ದೆ ಬಂದಿತ್ತು, ಕಾಪಾಡ್ತಾರೆ ಯಾರು ನನ್ನ ಮಗಳನ್ನ ನನ್ನ ಮಗನ್ನ. ಈ ಭಾವ ಇರೋದಿಲ್ಲ. ಅಯ್ಯೋ ಒಂದ್ ದೂರದಲ್ಲಿದ್ದಾನೆ, ಏನಾಯ್ತು ಏನಪ್ಪಾ, ತಿಂಡಿ ತಿನ್ನಲ್ಲ, ಊಟ ಮಾಡಲ್ಲ, ಕೂತ್ಕೊಳ್ಳಲ್ಲ, ನಿಂತ್ಕೊಳ್ಳಲ್ಲ, ಕಾರ್ಯವನ್ನು ಮಾಡಲ್ಲ, ಆ ರೀತಿಯಾದಂತಹ ಮೋಹ. ನಾನು ಎಚ್ಚರವಿಲ್ದಿದ್ದಾಗ್ಲೂ ಕೂಡ ಭಗವಂತ ರಕ್ಷಣೆ ಮಾಡಿದ್ದಾನೆ. ನನ್ನ ಜೀವನದಲ್ಲಿ ಅಥವಾ ತಂದೆ ತಾಯಿಗಳ ಜೀವನದಲ್ಲಿ ಬರೋದಕ್ಕೂ ಮುಂಚೆ ಭಗವಂತ ರಕ್ಷಣೆ ಮಾಡಿದ್ದಾನೆ, ಮುಂದಕ್ಕೂ ಕೂಡ ಭಗವಂತನೇ ರಕ್ಷಣೆ ಮಾಡ್ತಾನೆ ಅನ್ನೋ ಭಾವ ಇರೋದಿಲ್ಲ. ನಾನು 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 ಎಂಬತಕ್ಕಂಥ ಮೋಹ ಇರುತ್ತೆ. ಈ ಮೋಹ ಸತ್ತೋಗುತ್ತೆ ಯಾವಾಗ ನಿಮ್ಮಲ್ಲಿ ಆ ಒಂದು ಸಮರ್ಪಣೆಯಾಗಿ ಭಗವಂತನಿಂದ ಕ್ಷಮೆ ಲಭ್ಯ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಬದುಕಿರ್ತೀರ. ಆ ಸಂಬಂಧಗಳು, ಪ್ರೀತಿಗಳು, ನಿಮ್ಮ ಕಾರ್ಯಗಳು, ನಿಮ್ಮ ಈ ಭೌತಿಕ ಜೀವನ ಪ್ರತಿಯೊಂದು ಕೂಡ ಇರುತ್ತೆ. ಆದ್ರೆ ಆ ರೀತಿಯಾದಂಥ ಅಟ್ಯಾಚ್ಮೆಂಟ್ ಮತ್ತು ನೀವು ಈ ಜನ್ಮ ಜನ್ಮಾಂತರದಲ್ಲಿ ಮುಂದುವರಿಕೆ ಆ ಅಟ್ಯಾಚ್ಮೆಂಟ್ ಅನ್ನ ತೆಗ್ದಿರ್ತಾರೆ. ನೀವಿದ್ದು ಕೂಡ ಇದ್ರ ಜೊತೆ ಒಂದ್ ರೀತಿಯಾಗಿ ಅಟ್ಯಾಚ್ಮೆಂಟ್ ಇರೋದಿಲ್ಲ, ಡಿಟ್ಯಾಚ್ಮೆಂಟ್ ಅಂತ ನಾವೇನ್ ಹೇಳ್ತೇವೆ ಆ ರೀತಿಯಾಗಿರುತ್ತೆ, ಅನುಕೂಲ ಆಗುತ್ತೆ. ಆ ಕ್ಷಮಾಪಣ ಮಂತ್ರ ಇರುತ್ತೆ. ಬೇರೆ ಬೇರೆ ಎಲ್ಲ ಜನರನ್ನ ದಿಕ್ಕು ತಪ್ಪಿಸೋದಕ್ಕೆ ತಪ್ಪು ತಪ್ಪುಗಳು ಸ್ತೋತ್ರಗಳಲ್ಲೂ ಬರ್ದಿರ್ತಾರೆ. ಏನೇನು ವಿಶೇಷವಾಗಿ ಏನೇನು ತಪ್ಪು ತಪ್ಪು ಯಂತ್ರಗಳನ್ನು ರಚನೆ ಮಾಡಿ ಬಿಟ್ಟಿರ್ತಾರೆ. ಅದರೆಲ್ಲ ಬೇಕಾದಷ್ಟು ಹಾನಿಗಳಿರ್ತವೆ. ಹಾಗಾಗಿ ಯಾವ ಯಾವುದನ್ನು ಕೂಡ ನೀವು ಹೇಳಲಿಕ್ಕೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಅದು ಸರಿ ಇದೆ ಅಂತ ಇದ್ರೆ, ನಿಮ್ಗೆ ವಿಶ್ವಾಸ ಇದ್ರೆ ಅಂತ ಮಂತ್ರವನ್ನ ಹೇಳ್ಬೋದು. ಸಾತ್ವಿಕ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಆದ್ರೆ ನೀವು ಮಾನಸಿಕವಾಗಿ ಮೊದಲು ತಯಾರಾಗ್ತಕ್ಕಂಥದ್ದು ಅಗತ್ಯ ಇದೆ. ಏಕೆಂದ್ರೆ ಇದರಲ್ಲಿ ಸಾಕಷ್ಟು ಪರಿವರ್ತನೆ ಎಂಬತಕ್ಕಂಥದ್ದಾಗುತ್ತೆ. ಆ ಪರಿವರ್ತನೆಯನ್ನ ಸ್ವೀಕರಿಸ್ತಕ್ಕಂತಹ ಮನಸ್ಥಿತಿಯನ್ನ ನೀವು ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಕಡ್ಡಾಯ ಈ ಸ್ತೋತ್ರವನ್ನ ಹೇಳಿದಂತಹ ಪಕ್ಷದಲ್ಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.